ನಮಸ್ತೆ. ಮೆದುಳನ್ನು ಕಾರ್ಯಪಟುತ್ವಗೊಳಿಸುವುದು ಹೇಗೆ? ಮೆದುಳಿಗೆ ನೀಡುವ ಆಹಾರ ಹೇಗಿರಬೇಕು? ನಿಜ, ನೀವು ದೇಹಕ್ಕೆ ಅತ್ಯುನ್ನತವಾದಂತಹ ಆಹಾರವನ್ನು, ನೈಸರ್ಗಿಕವಾಗಿ ಬೆಳೆದಂತಹ ಆಹಾರವನ್ನು, ಶಕ್ತಿಯುತ ಪೌಷ್ಟಿಕ ಆಹಾರಗಳನ್ನು ಸೇವಿಸಬಹುದು. ಆದರೆ ನಿಮ್ಮ ಮೆದುಳಿಗೆ ಕೊಡುವಂತಹ ಆಹಾರವನ್ನು ನೀವು ನಿಮ್ಮ ಒಳಗಿನ ಶಕ್ತಿಯಿಂದ ಮಾತ್ರ ಕೊಡಲು ಸಾಧ್ಯ. ಅದು ಹೇಗೆಂದರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಹೇಗೆ ನಾವು ಮೆದುಳನ್ನು ಚುರುಕುಗೊಳಿಸ್ಕೋಬೇಕು, ಹೇಗೆ ಉನ್ನತವಾದಂತಹ ಗ್ರ್ಯಾಟಿಟ್ಯೂಡನ್ನು ಬೆಳೆಸ್ಕೋಬೇಕು, ಹೇಗೆ ನಾವು ಅತ್ಯದ್ಭುತವಾದಂತಹ ಉನ್ನತವಾದಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದು ಹೇಗೆ. ಮೆದುಳಿನಿಂದ ಮಾತ್ರ ಸಾಧ್ಯ. ನಮ್ಮ ಇಚ್ಛಾಶಕ್ತಿಯಿಂದ ಮೆದುಳನ್ನು ನಾವು ಅದ್ಭುತವಾಗಿ ಕಾರ್ಯಪಟುತ್ವವನ್ನು ಗೊಳಿಸಬಹುದು. ಹಾಗಾಗಿ ಯಾವುದು ಆ ಮೆದುಳನ್ನು ನಮ್ಮ ಒಳಗಿನ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ಮೆದುಳನ್ನು ಚುರುಕಾಗಿಸುವಂತಹ ಆ ವಿಧಾನಗಳು ಯಾವುದು, ಪ್ರತಿನಿತ್ಯದ ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ಹೇಗಿರಬೇಕು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವು ಉತ್ತಮ ವ್ಯಕ್ತಿ ಆಗಬೇಕು, ಈ ಸಮಾಜದಲ್ಲಿ ಉನ್ನತವಾದ ಸ್ಥಾನ ಮಾನ ಗೌರವಗಳು ನಿಮಗೆ ಸಿಗಬೇಕು ಅಂತಂದರೆ ನಿಮ್ಮ ದಿನಚರಿ ಹೇಗಿರಬೇಕು, ನೀವು ನಿಮ್ಮ ಮೆದುಳನ್ನು ಹೇಗೆ ಕಾರ್ಯಪಟುತ್ವಗೊಳಿಸ್ಕೋಬೇಕು, ಆ್ಯಕ್ಟಿವ್ ಮಾಡ್ಕೋಬೇಕು, ಮೆದುಳನ್ನು ಹೇಗೆ ರೀಪ್ರೋಗ್ರಾಮಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ಅರ್ಥ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಪ್ರಾರಂಭಿಸೋಣ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ ಚಾನಲ್ಗೆ ಸ್ವಾಗತ. ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ನೋಡೋದಾದಮೇಲೆ ಕಮೆಂಟ್ ಮಾಡಿ. ಎಸ್, ಮೆದುಳಿನ ಆಹಾರ ಯದ್ಭಾವಂ ತದ್ಭವತಿ ಅಂತ ಕೃಷ್ಣ ಹೇಳಿರೋ ಹಾಗೆ ಮೊದಲನೆಯದಾಗಿ ನಮ್ಮ ವಿಚಾರ ಶಕ್ತಿಗಳು ಯಾವಾಗಲೂ ಶುದ್ಧವಾದ ಮನಸ್ಸಿನಿಂದ ಇರಬೇಕು ಮತ್ತು ಪಾಸಿಟಿವ್ ಆಗಿರಬೇಕು, ಸಕಾರಾತ್ಮಕ ಶಕ್ತಿಗಳಿಂದ ತುಂಬಿರಬೇಕು. ಯಾವಾಗಲೂ ನಾವು ಸಕಾರಾತ್ಮಕವಾಗಿ ಯೋಚಿಸಬೇಕು. ಮನೆಯವರೆಲ್ಲರೂ ಒಟ್ಟಾಗಿ ಕೂಡಿ ಇರಬೇಕು. ಸದಾ ಕಾಲಕ್ಕೂ ಇತರರೊಂದಿಗೆ ಸ್ನೇಹ ಬಾಂಧವದಿಂದ ಇರಬೇಕು. ಇನ್ನೊಬ್ಬರ ಬಗ್ಗೆ ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು. ಇದು ಮೊದಲನೇದು. ಆಮೇಲೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದೇಳೋದನ್ನು ಕಲೀರಿ. ಸಾಧ್ಯವಾದಷ್ಟು ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಆಮೇಲೆ ನಿಮ್ಮ ನಿತ್ಯದ ಕರ್ಮಗಳನ್ನು ಮುಗಿಸ್ಕೊಂಡು ಸಾಧ್ಯವಾದಷ್ಟು ಮೆಡಿಟೇಷನ್ ಮಾಡಿ, ಮುದ್ರೆಗಳನ್ನು ಮಾಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಮುದ್ರೆಗಳು ಅತ್ಯುನ್ನತವಾದಂತಹ ಮುದ್ರೆಗಳು. ನಿಮ್ಮ ದೇಹ ಆರೋಗ್ಯದ ಜೊತೆಗೆ ನಿಮ್ಮ ಮೆದುಳಿಗೂ ಉತ್ತಮ ಪೌಷ್ಟಿಕ ಶಕ್ತಿಯನ್ನು ಇದು ಒದಗಿಸುತ್ತೆ ಪ್ರತಿಯೊಂದು ಮುದ್ರೆಗಳು. ಹಾಗಾಗಿ ಯಾವುದಾದ್ರೂ ಒಂದು ಮುದ್ ಯಾವುದಾದ್ರೂ ಒಂದು ನಾಲ್ಕೈದು ಮುದ್ರೆನ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಅನುಕೂಲತೆಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ಐದಾರು ಮುದ್ರೆಗಳನ್ನು ಪ್ರತಿದಿನ ಹತ್ತತ್ತು ನಿಮಿಷನೋ ಅಥವಾ ಐದೈದು ನಿಮಿಷ ನೀವು ಮಾಡಿದ್ರೂ ಸಾಕು, ನಿಮಗೆ it will give a lot of help to you. So that ಮುದ್ರೆಗಳನ್ನು ಮಾಡಿ, ಯೋಗಾಸನಗಳನ್ನು ಮಾಡಿ, ಮುಖ್ಯವಾಗಿ ಬ್ರೀತಿಂಗ್ ಮಾಡಿ. ಉಸಿರಾಟ ಬಹಳ ಮುಖ್ಯ. ನಮ್ಮ ಮನಸ್ಸು ಯೋಚನೆ ಮಾಡ್ತಾ ಕೂತಾಗ ಅಥವಾ ಮೆಡಿಟೇಷನ್ ಕೂತ್ಕೊಂಡಾಗ, ಧ್ಯಾನಕ್ಕೆ ಕೂತ್ಕೊಂಡಾಗ ಅದು ಬಹಳಷ್ಟು ವಿಚಲಿತವಾಗುತ್ತೆ, ಥಾಟ್ಸ್ ಬರುತ್ತೆ ಅಂತಂದರೆ ಕಂಟ್ರೋಲ್ ಮಾಡೋಕ್ಕೆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ. ಇದು ನಿಮಗೆ ಬಹಳಷ್ಟು ನಿಮ್ಮ ಮನಸ್ಸನ್ನು ಹತೋಟಿಗೆ ತರುತ್ತೆ. ನಿಮ್ಮ ಬುದ್ಧಿ ಹೇಳ್ದ ಹಾಗೆ ನಿಮ್ಮ ಮನಸ್ಸು ಕೇಳುತ್ತೆ ನೋಡಿ. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ಸತ ಅಥವಾ ಮೂವತ್ತು ಸಲ ಉಸಿರನ್ನು ಡೀಪಾಗಿ ತಗೊಂಡು ನಿಧಾನಕ್ಕೆ ಬಿಡಿ. ಅನುಲೋಮ ವಿಲೋಮ ಪ್ರಾಣಾಯಾಮನಾದರೂ ಮಾಡಿ. ಸೊ ಈ ಪ್ರಾಣಾಯಾಮಗಳು ನಿಮಗೆ ಖಂಡಿತ ನಿಮ್ಮ ಮನಸ್ಸನ್ನು ಹತೋಟಿಗೆ ತರುತ್ತೆ. ಹತೋಟಿಗೆ ಬಂದಂತಹ ಮನಸ್ಸು ಸಕಾರಾತ್ಮಕವಾಗಿ ಚಿಂತನೆ ಮಾಡೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ನಿಮ್ಮಲ್ಲಿ ಈ ವಿಶ್ವಶಕ್ತಿಯಿಂದ ನಿಮಗೆ ಸಾಕಷ್ಟು ಎನರ್ಜಿಗಳು ಬರುತ್ತೆ. ನಿಮಗೆ ಗೊತ್ತಿರುವಂತಹ, ನಿಮಗೆ ಸುಲಭವಾದಂತಹ ಯಾವುದಾದರೂ ಮುದ್ರೆಗಳನ್ನು, ಯೋಗಾಸನಗಳನ್ನು ಪ್ರಾರಂಭಿಸಿ ನಿಧಾನವಾಗಿ. ಆಮೇಲೆ ಸಾಕಷ್ಟು ನೀರನ್ನು ಕುಡೀರಿ, ಯಾಕಂದರೆ ನೀರು ಜೀವಜಲ, ಅದಕ್ಕೆ ನೆನಪಿನ ಶಕ್ತಿ ಇದೆ. ಇದೆಲ್ಲವೂ ನಿಮಗೆ ಅತ್ಯುನ್ನತವಾದಂತಹ ನಿಮ್ಮ ಮೆದುಳಿಗೆ ಶಕ್ತಿಯನ್ನು ತಂದುಕೊಡುತ್ತೆ, ನಿಮ್ಮ ದೇಹದಲ್ಲಿ ವಿಶ್ವಶಕ್ತಿಯನ್ನು ತುಂಬಲು ಸಹಾಯ ಮಾಡುತ್ತೆ. ಕೃಷ್ಣ ಹೇಳಿದ ಹಾಗೆ ಯದ್ಭಾವಂ ತದ್ಭವತಿ ಅನ್ನೋ ಹಾಗೆ ವೇದ ಮಂತ್ರಗಳು ನಮಗೆ ಅದನ್ನೇ ಹೇಳುತ್ತೆ. ಸೊ ಹಾಗಾಗಿ ಶಂಕರಾಚಾರ್ಯರು ಕೂಡ ಅದನ್ನೇ ಹೇಳಿದ್ದು, ಅದ್ವೈತ ಸಿದ್ಧಾಂತವನ್ನು. ಇದರಿಂದ ನೀವು ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡೋದ್ರಿಂದ ಹಣ, ಜನ, ಧನವನ್ನು, ಹಾಗೆ ಉತ್ತಮ ಆರೋಗ್ಯವನ್ನು ನಿಮ್ಮ ಗ್ರ್ಯಾಟಿಟ್ಯೂಡಿಂದ ಆಕರ್ಷಿಸಬಹುದು. ಯಾವಾಗಲೂ ಯೋಗಗಳನ್ನ ಮಾಡ್ತಾಯಿರಿ, ಮುದ್ರೆಗಳನ್ನು ಮಾಡ್ತಾಯಿರಿ. ಅದರೊಟ್ಟಿಗೆ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳೋದನ್ನು ಕಲೀರಿ. ಇತರರಿಗೆ ಸಹಾಯ ಮಾಡುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳಿ. ಅಟ್ಲೀಸ್ಟ್ ಒಂದು ಗ್ಲಾಸ್ ನೀರು ಕೊಡಿಸೋದು, ಅಥವಾ ಒಂದು ಹೊತ್ತಿನ ಊಟ ಕೊಡಿಸೋದು, ಅಥವಾ ಒಬ್ಬರಿಗೆ ಕಷ್ಟದಲ್ಲಿರೋ ಮಕ್ಕಳಿಗೆ ಪುಸ್ತಕದ ಸಹಾಯ ಮಾಡೋದು, ಶಿಕ್ಷಣಕ್ಕೆ ಸಹಾಯ ಮಾಡೋದು ಬಹಳಷ್ಟು ಉತ್ತಮ. ಇನ್ನು ಪುಸ್ತಕಗಳನ್ನು ಓದುವುದು ಅದು ಇನ್ನೊಂದು ಅತ್ಯುನ್ನತವಾದಂತಹದ್ದು, ಬಹಳ ಒಳ್ಳೆಯ ಆಹಾರ ನಿಮ್ಮ ಮೆದುಳಿಗೆ. ಪುಸ್ತಕಗಳನ್ನು ಅದು ನೀಡುವಷ್ಟು ಜ್ಞಾನವನ್ನು ಯಾರೂ ನೀಡಲಾರರು. ಪುಸ್ತಕಗಳು ನಿಜವಾಗ್ಲೂ ನಮ್ಮನ್ನು ಅತ್ಯದ್ಭುತವಾದಂತಹ ವ್ಯಕ್ತಿಗಳನ್ನಾಗಿ ರೂಪಿಸುವಲ್ಲಿ ಅದ್ಭುತವಾದಂತಹ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ವ್ಯಕ್ತಿತ್ವ ವಿಕಸನವನ್ನು ಬೆಳೆಸುವಂತಹ ಪುಸ್ತಕಗಳನ್ನು ಓದಿ. ನೀವು ಬರೀ ಯಾವುದೋ ಕಾಂಪಿಟೇಟಿವ್ ಎಕ್ಸಾಮಿಗೋಸ್ಕರ ಓದ್ತಾ ಇದ್ದರೆ ದಯವಿಟ್ಟು ಅದರಲ್ಲೇ ಒಂದು ಅರ್ಧ ಗಂಟೆನೋ ಅಥವಾ ಹತ್ತು ನಿಮಿಷನ ಬಿಡುವು ಮಾಡಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡುವಂತಹ ಅದ್ಭುತವಾದಂತಹ ಪುಸ್ತಕಗಳು ಸಾಕಷ್ಟು ಇದೆ. ಸೆಲ್ಫ್ ಕಾನ್ಫಿಡೆನ್ಸ್ ಮೂಡಿಸುವಂತಹ ಪುಸ್ತಕಗಳು, ಅಂತಹ ಪುಸ್ತಕಗಳನ್ನು ತಗೊಂಡು ಡೈಲಿ ಹತ್ತು ನಿಮಿಷ ಓದಿ, ಓದಿದ್ದನ್ನು ನಿಮಗೆ ಅದರಲ್ಲಿ ಏನು ಅನ್ನಿಸ್ತು ಅನ್ನೋದನ್ನು ಬರೆದು ತೆಗೀರಿ. ಎಸ್, ಬರೆಯೋದು ತುಂಬ ಇಂಪಾರ್ಟೆಂಟ್. ಪ್ರತಿದಿನ ನಿಮ್ಮ ದಿನಚರಿಯನ್ನು ಬರೀರಿ, ಇತರರೊಂದಿಗೆ ಅದನ್ನು ಡಿಸ್ಕಸ್ ಮಾಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಉತ್ತಮ ಹವ್ಯಾಸಗಳನ್ನು ನೀವು ಕಲಿಸಬಹುದು. ನೀವು ಬರೆದದ್ದನ್ನು ನೀವೇ ಓದೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಆವಾಗ ಗೊತ್ತಾಗತ್ತೆ, ಹೌದು ನಾನು ಏನನ್ನು ಕಲಿತೆ, ಏನನ್ನು ಕಲಿಬೇಕು ಇನ್ನು ಅನ್ನೋದು ನಿಮ್ಮ ಮೆದುಳಿಗೆ ಅರ್ಥ ಆಗುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮಗೆ ಏನು ಬೇಕೋ ಅದನ್ನು ನಿಮಗೆ ತಂದು ಕೊಡೋಕ್ಕೆ ಶುರು ಮಾಡುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಿಮ್ಮ ಶಕ್ತಿ. ಅದು ಭಗವಂತನೊಟ್ಟಿಗೆ, ಈ ವಿಶ್ವಶಕ್ತಿಯ ಒಟ್ಟಿಗೆ ಕನೆಕ್ಟ್ ಆಗುತ್ತೆ. ಆಮೇಲೆ ನಿಮ್ಮ ಎನ್ವಿರಾನ್ಮೆಂಟ್ ಎಲ್ಲವೂ ಸಕಾರಾತ್ಮಕವಾಗಿ ತುಂಬೋಕೆ ಶುರುವಾಗತ್ತೆ. ನಿಮಗೆ ಬೇಕಾದಂತಹ ಉತ್ತಮ ಜನರ ಸಹವಾಸ ಇರ್ಬೋದು, ಉನ್ನತವಾದಂತಹ ಅವಕಾಶಗಳಿರ್ಬೋದು, ನಿಮ್ಮ ಜೀವನದ ಅತ್ಯದ್ಭುತ ಏಳಿಗೆಗೆ ಬೇಕಾದಂತಹ ಎಲ್ಲ ಅನುಕೂಲತೆಗಳನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮಗೆ ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ಪುಸ್ತಕಗಳು ಬಹಳಷ್ಟು ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಸದಾ ಕಾಲಕ್ಕೂ ಯಾವುದಾದ್ರೂ ಪುಸ್ತಕಗಳನ್ನು ಓದ್ತಾ ಇರಿ. ಉತ್ತಮವಾದಂತಹ ಪುಸ್ತಕಗಳು ಜೊತೆಗೆ ಭಗವದ್ಗೀತೆ, ರಾಮಾಯಣ, ಪುಣ್ಯಕಥೆಗಳಿರ್ಬೋದು, ಕೀರ್ತನೆಗಳನ್ನ, ಭಜನೆಗಳನ್ನು ಕೇಳ್ತಾ ಇರಿ. ಅದು ಖಂಡಿತ ನಿಮ್ಮ ಮನಸ್ಸನ್ನು ರೀಪ್ರೋಗ್ರಾಮಿಂಗ್ ಮಾಡುತ್ತೆ. ನಿಮಗೆ ಒಳಗಿಂದ ನಿಮ್ಮನ್ನು ಎಚ್ಚರಿಸುತ್ತೆ. ನೀವು ಯಾರು ಅನ್ನೋದನ್ನು ನಿಮಗೆ ಅರ್ಥ ಮಾಡಿಸುತ್ತೆ. ಸಾಧ್ಯವಾದಷ್ಟು ಈ ಎಲ್ಲ ದಿನಚರಿಗಳನ್ನ ಪ್ರಾರಂಭಿಸಿ. ಯಾ ಹಾಗೆ ನೀವು ಯಾವಾಗಲೂ ನಿಮ್ಮ ಚಿಂತನೆಗಳನ್ನು ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಿ. ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಿ, ಯಾರಿಗೂ ಕೆಟ್ಟದ್ದನ್ನು ಮಾಡಬೇಡಿ. ಸಾಧ್ಯವಾದಷ್ಟು ಆದಷ್ಟು ಮೊಬೈಲಲ್ಲಿ ನೀವು ನೋಡ್ತಕ್ಕಂತಹ ರೀಲ್ಸ್ಗಳಿರ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ ಅಂತ ನೀವೇನೇನು ರೀಲ್ಸ್ಗಳನ್ನ ನೋಡ್ತಿದ್ದೀರೋ ಅದನ್ನು ಅವಾಯ್ಡ್ ಮಾಡಿ. ಒಂದು ವಾರ ವೀಕ್ಷಕರೇ ಓಂಕಾರವನ್ನು ಪಠಿಸಿ. ಯಾಕಂದರೆ ಮಂತ್ರಗಳು ಅದ್ಭುತವಾದಂತಹ ಶಕ್ತಿಗಳನ್ನು ಹೊಂದಿದೆ. ಸಾಕಷ್ಟು ಸಾಕಷ್ಟು ಋಷಿ ಮುನಿಗಳು ತಪಶ್ಶಕ್ತಿಯಿಂದ ಅದ್ಭುತವಾದಂತಹ ಶಕ್ತಿಯನ್ನು ಅವರು ವಿಶ್ವಶಕ್ತಿಯೊಂದಿಗೆ ನಾವು ಕನೆಕ್ಟ್ ಆಗಲಿಕ್ಕೆ ಮಂತ್ರಗಳನ್ನು ಆ ಥರ ಛಂದಸ್ಸಿನಲ್ಲಿ, ಫ್ರೀಕ್ವೆನ್ಸಿಯಲ್ಲಿ ತಯಾರು ಮಾಡಿ ಇಟ್ಟಿದ್ದಾರೆ ನಮಗೋಸ್ಕರ. ಹಾಗಾಗಿ ಮಂತ್ರಗಳು ಬಹಳಷ್ಟು ಹೆಲ್ಪ್ ಆಗುತ್ತೆ. ಓಂಕಾರವನ್ನು ಪಠಿಸೋದ್ರಿಂದ ನಿಮ್ಮ ಜ್ಞಾನ ವೃದ್ಧಿ ಆಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಸಮಯ ಪ್ರಜ್ಞೆ ಬರೆಯುತ್ತೆ, ಜೊತೆಗೆ ನಿಮ್ಮ ಸೆಲ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ. ನಿಮ್ಮ ಜೀವಕೋಶಗಳು, ನಿಮ್ಮ ಶರೀರದ ಪ್ರತಿಯೊಂದು ಜೀವಕೋಶಗಳು ವ್ಯಾ ಆ್ಯಕ್ಟಿವ್ ಆಗಿರ್ತವೆ, ವೆಲ್ ಬ್ಯಾಲೆನ್ಸ್ಡ್ ಆಗಿರ್ತವೆ. ಉತ್ತಮ ಆರೋಗ್ಯವಂತ ಜೀವನ, ನೆಮ್ಮದಿ, ಸಂತೋಷ, ಸಮೃದ್ಧ ಜೀವನ ನಿಮ್ಮದಾಗತ್ತೆ. ಜೊತೆಗೆ ನಿಮಗೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿಗಳು ಅದ್ಭುತವಾಗಿ ಪ್ರಾಪ್ತವಾಗುತ್ತೆ ಓಂಕಾರದಿಂದ. ಓಂಕಾರ ಅನ್ನೋದು ಬ್ರಹ್ಮಾಂಡದ ಶಕ್ತಿ ಅದು. ಹಾಗೆ ಅ, ಉ, ಮ ಅನ್ನುವಂಥದ್ದು ಮೂರು ಅಕ್ಷರಗಳ ಸೇರಿ ಆಗಿರುವಂಥದ್ದು ನಿಮ್ಮ ಬುದ್ಧಿ, ಮನಸ್ಸು, ಆತ್ಮವನ್ನು ಅದು ಸಂರಕ್ಷಣೆಗೊಳಿಸುತ್ತೆ. ನಿಮಗೆ ಸಮಯ ಪ್ರಜ್ಞೆಯನ್ನು, ವಾಕ್ಚಾತುರ್ಯತೆಯನ್ನು, ಅತ್ಯದ್ಭುತವಾದಂತಹ ನೆನಪಿನ ಶಕ್ತಿಯನ್ನು, ಅತ್ಯದ್ಭುತವಾದಂತಹ ಏಕಾಗ್ರತೆಯನ್ನು ನಿಮಗೆ ಹೆಚ್ಚಿಸುತ್ತೆ ಓಂಕಾರ. ಹಾಗಾಗಿ ಓಂಕಾರ ಬೀಜಾಕ್ಷರ ಮಂತ್ರವನ್ನು ನೀವು ಮನಸ್ಸಲ್ಲಾದರೂ ಹೇಳ್ಕೋಬಹುದು. ಸಮಯ ಸಿಕ್ಕಾಗ ಆದಷ್ಟು ಒಂದು ಹತ್ತು ನಿಮಿಷ ಹೇಳೋ ಪ್ರಯತ್ನ ಮಾಡಿ.
ಹಾಗಾಗಿ ಅದು ನಿಮಗೆ ಉನ್ನತ ಶಕ್ತಿಯನ್ನು ಕೊಡುವಂಥದ್ದು. ಪುಸ್ತಕಗಳನ್ನು ಓದೋ ಹವ್ಯಾಸ ಇರಲಿ. ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡಿ, ಸಾಧ್ಯವಾದಷ್ಟು ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಅಂತಂದರೆ ನೋಡಿ, ಧ್ಯಾನ ಅಂತಂದರೆ ಬಹಳ ಸುಲಭ. ನಾವು ನಮ್ಮ ಎಲ್ಲ ಯೋಚನೆಗಳಿಂದ ಮುಕ್ತರಾಗಿ ಸುಮ್ಮನೆ ಕೂತ್ಕೊಂಡು ಉಸಿರಾಟದ ಕಡೆ ಗಮನ ಕೊಡೋದು ಅಂತ ಅರ್ಥ. ಸುಮ್ಮನೆ ಕೂತ್ಕೊಂಡು ಉಸಿರಾಟದ ಕಡೆ ಗಮನ ಕೊಡೋದು. ಯೋಚನೆಗಳು ಬರುತ್ತೆ, ಇಲ್ಲ ಅಂತಲ್ಲ. ಯೋಚನೆಗಳು ಬಂದಾಗ ಕ್ಯಾನ್ಸಲ್ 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 ಅಂತ ಮೂರು ಸತಿ ಹೇಳೋದ್ರಿಂದ ಆ ಯೋಚನೆಗಳು ಬರಲ್ಲ. ಆ ಯೋಚನೆಗಳು ನೀವಲ್ಲ, ಅದು ನಿಮ್ಮನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಬರುವಂತಹ ನೆಗೆಟಿವ್ ಎನರ್ಜಿಗಳು. ಹಾಗಾಗಿ ಯೋಚನೆಗಳನ್ನ ಬಿಟ್ಟು ಮತ್ತೆ ಆಗಿಂದಾಗ ನೀವು ಎಚ್ಚೆತ್ತು ಉಸಿರಾಟದ ಕಡೆ ಗಮನ ಕೊಡಿ. ಮೂಗಲ್ಲಿ ಉಸಿರೆಷ್ಟು ಹೋಗುತ್ತೆ, ಎಷ್ಟು ಹೊರಗೆ ಬರುತ್ತೆ ಅನ್ನೋದನ್ನು ಗಮನ ಕೊಡಿ. ಉಸಿರಾಟದ ಗಮನ ಗಮನ ಕೊಡ್ತಾ ಕೊಡ್ತಾ ಕೊಡ್ತಾ, ನಾನು ಈ ದೇಹವಲ್ಲ, ನಾನು ಈ ಮನಸ್ಸು ಅಲ್ಲ, ನಾನೊಂದು ಅದ್ಭುತವಾದಂತಹ ಶಕ್ತಿ, ನಾನು ವಿಶ್ವಶಕ್ತಿಯ ಚೈತನ್ಯವಾಗಿದ್ದೇನೆ, ವಿಶ್ವಶಕ್ತಿಯ ಹರಿವು ನನ್ನಲ್ಲಿ ಯಥೇಚ್ಛವಾಗಿ ಬರುತ್ತಿದೆ, ನಾನು ಬ್ರಹ್ಮಾಂಡದ ಪರಮ ಪ್ರೀತಿಯ ಮಗುವಾಗಿದ್ದೇನೆ, ನಾನು ಅದೃಷ್ಟವಂತೆ, ಸೌಭಾಗ್ಯಶಾಲಿ, ಈ ವಿಶ್ವಶಕ್ತಿಯು ನನ್ನನ್ನು ಕೈ ಹಿಡಿದು ನಡೆಸುತ್ತಿದೆ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ನನ್ನನ್ನು ಸಕಾರಾತ್ಮಕವಾಗಿ ಇಟ್ಟಿದೆ, ನಾನು ಅದಕ್ಕಾಗಿ ಕೃತಜ್ಞಳಾಗಿದ್ದೇನೆ, ನನಗೆ ಉತ್ತಮವಾದಂತಹ ಜೀವನವನ್ನು ನೀಡಿದಂತಹ ಈ ಬ್ರಹ್ಮಾಂಡಕ್ಕೆ, ಉತ್ತಮ ಸ್ನೇಹಿತರನ್ನು, ಬಂಧು ಬಾಂಧವರನ್ನು, ಉತ್ತಮ ನೆನಪಿನ ಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯನ್ನು ನನಗೆ ನೀಡಿದ ಈ ಬ್ರಹ್ಮಾಂಡಕ್ಕೆ ನಾನು ಕೃತಜ್ಞಳಾಗಿದ್ದೇನೆ ಅಂತ ಈ ಥರ ನೀವು ಪ್ರತಿದಿನ ಗ್ರ್ಯಾಟಿಟ್ಯೂಡ್ ಹೇಳೋದನ್ನು ಕಲೀರಿ. ಮತ್ತು ಆ ಗ್ರ್ಯಾಟಿಟ್ಯೂಡ್ಗಳನ್ನು ಬರೆದಿಡೋದನ್ನು ಪ್ರಾಕ್ಟೀಸ್ ಮಾಡಿ. ಪ್ರತಿದಿನ ರಾತ್ರಿ ಬ ಮಲಗೋಕ್ಕೂ ಮುಂಚೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ಗ್ರ್ಯಾಟಿಟ್ಯೂಡ್ಗಳನ್ನು ಬರೆಯೋದನ್ನು ಕಲೀರಿ. Thank you, thank you, thank you ಭಗವಂತ, ನಾನು ನೆಮ್ಮದಿಯಾಗಿದ್ದೇನೆ, ನನಗೆ ಉನ್ನತ ಜೀವನವನ್ನು ನೀಡಿದ್ದಕ್ಕೆ ಕೃತಜ್ಞಳಾಗಿದ್ದೇನೆ, ನಾನು ಏನು ಬಯಸುತ್ತಿದ್ದೇನೋ, ನನಗೆ ಅವಶ್ಯಕತೆ ಇರುವುದೆಲ್ಲವೂ ಈಗ ನನಗೆ ದೊರೆಯುತ್ತಿದೆ, ನಾನು ಸಮೃದ್ಧವಾಗಿದ್ದೇನೆ, ನಡೆಯುತ್ತಿರುವುದೆಲ್ಲವೂ ಒಳ್ಳೆಯದಕ್ಕೆ ಆಗಿದೆ, ಪ್ರತಿಯೊಂದು ಘಟನೆಗಳಿಂದಲೂ ನನಗೆ ಅತ್ಯುನ್ನತವಾದಂತಹ ಒಳಿತೇ ಆಗುತ್ತಿದೆ, ನಾನು ಭಗವಂತನ ಪ್ರೀತಿಯ ಮಗುವಾಗಿದ್ದೇನೆ ಅಂತ ಈ ಥರ ನೀವು ಪಾಸಿಟಿವ್ ಆಗಿ ಇರೋದ್ರಿಂದ, ಥಿಂಕ್ ಮಾಡೋದ್ರಿಂದ, ವಿದ್ಯಾರ್ಥಿಗಳಾದರೆ ನನಗೆ ಒಳ್ಳೆಯ ನೆನಪಿನ ಶಕ್ತಿ ಇದೆ, ಅದ್ಭುತವಾದಂತಹ ಏಕಾಗ್ರತೆ ಇದೆ, ನನಗೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳು ಅದ್ಭುತವಾಗಿವೆ, ಧನ್ಯವಾದಗಳು ಭಗವಂತ, ಧನ್ಯವಾದಗಳು ಬ್ರಹ್ಮಾಂಡವೇ ಅಂತ ಹೇಳ್ತಾ ನೀವು ಮಲಗೋದ್ರಿಂದ ಖಂಡಿತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮಿಂಗ್ ಆಗೋಕ್ಕೆ ಶುರುವಾಗುತ್ತೆ. ನಿಮ್ಮ ಎನ್ವಿರಾನ್ಮೆಂಟ್ ಎಲ್ಲ ನಿಮಗೆ ಬೇಕಾದ ಹಾಗೆ ಸೃಷ್ಟಿಸೋಕೆ ಶುರುವಾಗುತ್ತೆ. ಖಂಡಿತವಾಗಿಯೂ ನೀವು ಇದನ್ನು ಮೊಬೈಲ್ ಬಿಟ್ಟು, ಟಿ ವಿ ನೋಡೋದು, ಸೀರಿಯಲ್ ನೋಡೋದು, ಪಿಕ್ಚರ್ ನೋಡೋದು, ಕಾಮಿಡಿ ನೋಡೋದನ್ನೆಲ್ಲ ಬಿಟ್ಟು, ಈಗ ನಾನು ಹೇಳ್ದಾಗೆ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳೋದು, ಮೆ ಯೋಗಾಸನ ಮಾಡೋದು, ಮೆಡಿಟೇಷನ್ ಮಾಡೋದು, ಹೆಚ್ಚೆಚ್ಚು ನೀರು ಕುಡಿಯೋದ್ರಿಂದ ಮೆ ಆಮೇಲೆ ಮುದ್ರೆಗಳನ್ನ ಮಾಡೋದ್ರಿಂದ, ಓಂಕಾರ ಪಠನೆ ಮಾಡೋದ್ರಿಂದ, ಹನುಮಾನ್ ಚಾಲೀಸ ಪ್ರತಿದಿನ ಒಂದು ಸತಿ ಅರ್ಲಿ ಮಾರ್ನಿಂಗ್ ಐದು ಗಂಟೆ ನಾಲ್ಕು ಗಂಟೆಗೆಲ್ಲ ಹೇಳೋದ್ರಿಂದ ಖಂಡಿತ ನಿಮ್ಮಲ್ಲಿ ಬದಲಾವಣೆಗಳಾಗುತ್ತೆ. ಪುಸ್ತಕಗಳನ್ನು ಓದೋದ್ರಿಂದ, ವಾಕಿಂಗ್ ಮಾಡೋದ್ರಿಂದ, ಹಾಗೆ ಸಕಾರಾತ್ಮಕವಾಗಿ ಚಿಂತನೆ ಮಾಡೋದ್ರಿಂದ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋದ್ರಿಂದ ಖಂಡಿತ ನಿಮ್ಮ ಮನಸ್ಸು ಅದ್ಭುತವಾದಂತಹ ಈ ವಿಶ್ವಶಕ್ತಿಯ ಒಂದಿಗೆ ಕನೆಕ್ಟ್ ಆಗುತ್ತೆ. ಆವಾಗ ನಿಮಗೆ ನೀವು ಅಂದುಕೊಂಡ ಹಾಗೆ ಎಲ್ಲ ಕೆಲಸಗಳು ಸುಗಮವಾಗಿ ನಡೆಯುತ್ತೆ. ಹಾಗೆ ನಿಮಗೆ ಬೇಕಾದಂತಹ ಉತ್ತಮ ಜನ ಧನ ಆಕರ್ಷಣೆ ಆಗುತ್ತೆ. ನೀವು ಏನನ್ನು ಬೇಕಾದರೂ ಸಾಧಿಸಬಹುದು. ನೀವು ಅಂದುಕೊಂಡ ಹಾಗೆ ನಿಮಗೆ ಎಲ್ಲವೂ ಒಳಿತೇ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಸತಿ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದು ವಾರ ಎಲ್ಲವನ್ನು ಬಿಟ್ಟು ಧ್ಯಾನವನ್ನು, ಜಪತಪಗಳನ್ನಾಗಲಿ ಅಥವಾ ಓದೋದು, ಯೋಗ, ಮುದ್ರೆ, ಮೆಡಿಟೇಷನ್, ಪಾಸಿಟಿವ್ ಥಿಂಕಿಂಗ್ ಮಾಡಿ ಖಂಡಿತ ನಿಮ್ಮ ಜೀವನ ಬದಲಾಗುತ್ತೆ. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ. ಮುಂದೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಒಳ್ಳೊಳ್ಳೆ ಅಫರ್ಮೇಷನ್ ಜೊತೆ ನಾನು ಮತ್ತೆ ಬರ್ತೀನಿ. ಮಂತ್ರಗಳನ್ನು ಹೇಗೆ ಪಠಿಸಬೇಕು ಅನ್ನೋದನ್ನು ಹೇಳ್ತೀನಿ. Thank you so much. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡ್ತಾ ಇರಿ ನಮ್ಮ ಚಾನಲ್ನ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you, thank you so much. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು, ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ. ಮುಂದೆ ಮತ್ತೆ ಸಿಗೋಣ. ಧನ್ಯವಾದ.